ಪಾವಗಡ ತಾಲೂಕಿನ ಅರಸೀಕೆರೆ ಗ್ರಾಮ ಪಂಚಾಯಿತಿಯ ಬ್ಲಾಕ್ ಎರಡರಲ್ಲಿ ಸದಸ್ಯರಾಗಿದ್ದ ಶಿವಕುಮಾರ್ ಅವರ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಮುದ್ದಲಿಂಗಪ್ಪ ಅವರು ಪ್ರದರ್ಶನ ನೀಡಿ ಸುದೀರ್ಘ ಎಪ್ಪತ್ನಾಲ್ಕು ಮತಗಳ ಅಂತರದಲ್ಲಿ ಜಯ ಸಾಧಿಸಿದ್ದಾರೆ. ಈ ಜಯದ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಮುದ್ದಲಿಂಗಪ್ಪ ಅವರನ್ನು ಅಭಿನಂದಿಸುವ ಕಾರ್ಯಕ್ರಮ ಹಾಗೂ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುವ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಭೆಗೆ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷ ತಿಮ್ಮಾರೆಡ್ಡಿ ಅವರು ಅಧ್ಯಕ್ಷತೆ ವಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಅವರು ಮಾತನಾಡಿ, ಪಕ್ಷದ ಸಂಘಟನೆ ಮತ್ತಷ್ಟು ಬಲಿಷ್ಠವಾಗಬೇಕೆಂದು ಸಲಹೆ ನೀಡಿದರು ಹಾಗೂ ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು.
ಮಾತಾಡೋದು ಕೇಳೋದು, ಫೋನಲ್ಲಿ ಮಾತ್ರ ಚೆನ್ನಾಗಿ ಕೇಳೋದು. ನಾನು ದುರಾದೃಷ್ಟ. ಅದೆಲ್ಲ ಚೆನ್ನಾಗಿದೆ, ಇದೊಂದು ನನಗೆ ಬೇಕಾಗಿದೆ. ತೊಂಬತ್ಮೂರು ವರ್ಷ ವಯಸ್ಸಾದರೂ ಕೂಡ ನಂಗೆ ಯಾವುದೋ ದೇವ್ರು ಪರಿಚಯ ಮಾಡಿ ಇದೊಂದು ಪರಿಚಯ ಮಾಡ್ತಾನೆ. ಅದರಿಂದ ಅದು ಕ್ಷಮಿಸಿ, ಯಾರ ಹೆಸರು ಹೇಳಿಲ್ಲ ಅಂತ ತಿಳ್ಕೊಳ್ರಿ. ಎಲ್ಲ ನಮ್ಮ ಅಣ್ಣ ತಮ್ಮಂದು ಅಕ್ಕ ತಂಗಿಯರು ಎಲ್ಲ ನಾವು ಒಂದೇ ಮನೆಯವರಾಗಿದ್ದೇವೆ. ಅದರಿಂದ.
ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಎನ್ ಈರಣ್ಣ ಅವರು ಮಾತನಾಡಿ, ಮತದಾರರ ವಿಶ್ವಾಸಕ್ಕೆ ಕೃತಜ್ಞತೆ ಸಲ್ಲಿಸಿದ ಈ ಜಯದಿಂದಾಗಿ ಗ್ರಾಮೀಣ ಮಟ್ಟದಲ್ಲಿ ಜೆಡಿಎಸ್ ಮತ್ತಷ್ಟು ಶಕ್ತಿಶಾಲಿಯಾಗಿ ಹೊರಹೊಮ್ಮುತ್ತಿದೆ ಎಂದು ಹೇಳಿದರು. ಜೊತೆಗೆ ಕಾಂಗ್ರೆಸ್ನವರು ಪೊಳ್ಳು ಗ್ಯಾರಂಟಿಗಳನ್ನು ನೀಡಿ ಜನರಲ್ಲಿ ವಿಶ್ವಾಸ ಕಳೆದುಕೊಂಡಿದ್ದಾರೆ ಅಂತ ಆರೋಪ ಮಾಡಿದರು.
ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಏನು ಈಗ ಆಡಳಿತ ಇರ್ತಕ್ಕಂಥ ಸರ್ಕಾರ ಏನೇ ಆಶ್ವಾಸನೆ ಕೊಟ್ಟರು, ಸುಳ್ಳು ಭರವಸೆಗಳನ್ನು ಕೊಟ್ಟರು ಸಹ ಇವತ್ತು ಆರು ತಿಂಗಳಿರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಮುದ್ದಲಿಂಗಪ್ಪನವರನ್ನ ಸುಮಾರು ಎಂಬತ್ನಾಲ್ಕು ಮತಗಳ ಭಾರಿ ಅಂತರದಿಂದ ಇವತ್ತು ಜಯಶೀಲನಾಗಿ ಮಾಡಿದಿರ. ಅದಕ್ಕೆ ನಿಮಗೆ ಪ್ರಪ್ರಥಮವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಇಲ್ಲಿ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಬರೀ ಪೊಳ್ಳು ಗ್ಯಾರಂಟಿಗಳನ್ನ, ಉಚಿತವಾಗಿರ್ತಕ್ಕಂಥ ಗ್ಯಾರಂಟಿಗಳನ್ನ ಕೊಡೋದ್ರ ಮುಖಾಂತರ ಈ ಸರ್ಕಾರವನ್ನ ದಿವಾಳಿ ಇದ್ರೂ ಸಹ ಆ ಈ ಒಂದು ಚುನಾವಣೆ ಮಾಡಿ ಈ ಚುನಾವಣೆಯನ್ನೇ ಗೆಲುವನ್ನು ತಂದುಕೊಂಡಿದ್ದೀರಾ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಚುನಾವಣೆಯನ್ನು, ಯಾಕಂದ್ರೆ ಬೈ ಎಲೆಕ್ಷನ್ ನಮ್ಮ ತಾಲೂಕಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಈ ಚುನಾವಣೆ ನಡೆದಾಗ ಮೊದಲ ಚುನಾವಣೆ ಬೈ ಎಲೆಕ್ಷನ್ ನಮ್ಮೂರಲ್ಲೇ ನಡೀತಂತ ನನಗೆ ಅನಿಸುತ್ತೆ. ಎಂ ಎಲ್ ಎ ಆದ್ಮೇಲೆ ಪ್ರಪ್ರಥಮವಾಗಿ ಬೈ ಎಲೆಕ್ಷನ್ ಪಂಚಾಯತ್ ಎಲೆಕ್ಷನ್ ನಮ್ಮೂರಲ್ಲೇ ಮಾಡಿದ್ವಿ. ಅವಾಗ ಸಹ ನಾವು ಅರವತ್ಮೂರು.
ಇನ್ನು ಜೆಡಿಎಸ್ ಮುಖಂಡ ಕೊತ್ತೂರು ನಾಗೇಶ್ ಅವರು ಮಾತನಾಡಿ, ತಾಲೂಕು ಮತ್ತು ರಾಜ್ಯ ಮಟ್ಟದಲ್ಲಿ ಜೆಡಿಎಸ್ ಶಕ್ತಿಯಾಗಿ ಬೇರೂರಲಿದೆ, ಯಾರೂ ಕುಗ್ಗದೆ ಸಂಘಟಿತರಾಗಿ ಮುಂದುವರಿಯೋಣ ಎಂದು ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರುಗಳಾದ ಮಹಾಂತೇಶ್, ಆನಂದ್, ರಘು, ರಮೇಶ್, ಮನೋಹರ್, ಬಿಕೆ ಈಶ್ವರಪ್ಪ, ಜಂಗಮರಳ್ಳಿ ರಘು ಸೇರಿದಂತೆ ಅರಸೀಕೆರೆ ಜೆಡಿಎಸ್ನ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ತಿಂಗಳು ಮೂರು ತಿಂಗಳು ಅನ್ನೋ ಸಮಯ ಯಾವುದೇ ನೋಡದೆ ನೀವೆಲ್ಲರೂ ಸಹ ಹೋರಾಟ ಮಾಡಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಮುದ್ಲಿಂಗಪ್ಪನ ಗೆಲ್ಲಿಸಿದಿರಿ. ನಿಮ್ಗೆಲ್ರಿಗೂ ಮೊದಲನೇದಾಗಿ ಕೃತಜ್ಞತೆಗಳನ್ನು ನನ್ನ ಪರವಾಗಿ ಸಲ್ಲಿಸ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲೂ ಹಾಗೂ ಇಡೀ ರಾಜ್ಯದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಬಲಿಷ್ಠವಾಗುತ್ತೆ. ನೀವು ನಾವು ಯಾರು ಎದೆಗೊಂದುವಂತ ಪ್ರಶ್ನೆ ಇಲ್ಲ. ನಮಗೂ ಸಹ ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶ ಸಿಗುತ್ತೆ. ನಮ್ಮ ಸದಸ್ಯರು ಎಲ್ಲ ಕಡೆ ಎಂ ಎಲ್ ಎ ಇರಲಿ, ಟಿ ಪಿ, ಜೆಡ್ ಪಿ ಎಲ್ಲ ಕಡೆ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಸಹ ಈ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿತೀವಿ. ನೀವೆಲ್ಲರೂ ಸಹ ಧೈರ್ಯವಾಗಿರ್ರಿ, ಹೋರಾಟ ಮಾಡಿ ಮುನ್ನುಗ್ಗಿ, ನಿಮ್ಮ ಜೊತೆ ನಾವಿರ್ತೀವಿ ಅಂತಕ್ಕಂಥ ಮಾತನ್ನ.